ನಮಸ್ಕಾರ. ಶ್ರೀರಾಮ ಕೈಕೇಯಿಯ ಮಾತಿನಂತೆ ಪಿತೃವಾಕ್ಯ ಪರಿಪಾಲನೆಗಾಗಿ ಅರಣ್ಯಕ್ಕೆ ಹೋಗುವುದಕ್ಕೆ ನಿರ್ಧಾರ ಮಾಡಿದ್ದಾನೆ. ಹದಿನಾಲ್ಕು ವರ್ಷ ವನವಾಸದಲ್ಲಿ ಇರುವುದಕ್ಕೆ ಮನಸ್ಸು ಮಾಡ್ತಾನೆ. ಕೌಸಲ್ಯೆ ರಾಮನ ಮನಸ್ಸನ್ನು ಬದಲಾಯಿಸುವ ಪ್ರಯತ್ನವನ್ನು ಮಾಡ್ತಾಳೆ, ವಿಫಲಳಾಗ್ತಾಳೆ. ರಾಮನ ದೃಢ ನಿರ್ಧಾರದ ಮುಂದೆ ಕೌಸಲ್ಯೆಯ ಮಾತುಗಳೆಲ್ಲ ಸೋಲ್ತವೆ. ಆ ಸಮಯದಲ್ಲಿ ರಾಮ ಇನ್ನು ಹದಿನಾಲ್ಕು ವರ್ಷಗಳ ಕಾಲ ತನ್ನಿಂದ ದೂರ ಇರ್ತಾನೆ ಎನ್ನುವುದನ್ನು ತಿಳಿದು ತನ್ನ ಮನಸ್ಸನ್ನು ಗಟ್ಟಿಯಾಗಿ ಮಾಡಿಕೊಂಡಂತಹ ಕೌಸಲ್ಯೆ ರಾಮನಿಗೆ ಶುಭವನ್ನ ಮಂಗಳವನ್ನು ಬಯಸ್ತಾಳೆ. ಅಯೋಧ್ಯಾಕಾಂಡದಲ್ಲಿ ಬರುವ ಕೌಸಲ್ಯೆಯ ಮಂಗಳವನ್ನು ಬಯಸತಕ್ಕಂತಹ ಈ ಭಾಗ ಅತ್ಯಂತ ರೋಚಕವಾದಂಥದ್ದು. ರಾಮನಿಗೆ ಎಲ್ಲವೂ ಶುಭವಾಗಲಿ ಅಂತ ಹೇಳಿ ಅವಳು ಬಯಸ್ತಾಳೆ. ರಾಮನನ್ನು ಕುರಿತು ಹೇಳ್ತಾಳೆ ಅವಳು, ನಶಕ್ಯಸೇ ವಾರಯಿತುಂ ಗಚ್ಛೇದಾನೀಂ ರಘೂತ್ತಮ ಶೀಘ್ರಮೇವ ನಿವರ್ತಸ್ವ ವರ್ತಸ್ವ ಚ ಸತಾಂ ಕ್ರಮೇ. ರಾಮ, ನಿನ್ನನ್ನು ತಡೆಯುವಂತಹ ಶಕ್ತಿ ಯಾರಿಗೂ ಇಲ್ಲ, ಈಗ ನೀನು ಹೋಗಿ ಬಾ. ಆದರೆ ಯಾವಾಗ ಹದಿನಾಲ್ಕು ವರ್ಷದ ಅವಧಿ ಮುಗೀತದೋ ತಡ ಮಾಡ್ದೇನೆ ನೀನು ಹಿಂತಿರುಗಿ ಬರಬೇಕು. ಸಜ್ಜನರು ಹೋದಂಥ ದಾರಿಯಲ್ಲಿ ನೀನು ಹೋಗಬೇಕು. ಯಾವ ಧರ್ಮವನ್ನು ಧೈರ್ಯದಿಂದ ನಿಯಮದಿಂದ ನೀನು ಕಾಪಾಡ್ತಾ ಇದ್ದೀಯೋ ಆ ಧರ್ಮ ನಿನ್ನನ್ನು ಸದಾಕಾಲ ರಕ್ಷಿಸಲಿ, ಕಾಪಾಡಲಿ. ಮಗು, ದೇವಾಲಯಗಳಲ್ಲಿ ಗುಡಿಗಳಲ್ಲಿ ನೀನು ಯಾರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದೆಯೋ ಆ ದೇವತೆಗಳು ಋಷಿಗಳು ವನದಲ್ಲಿ ನಿನ್ನನ್ನು ರಕ್ಷಣೆ ಮಾಡಲಿ. ಪ್ರಾಜ್ಞರಾದಂಥ ವಿಶ್ವಾಮಿತ್ರ ಮುನಿಗಳ ಸಮೀಪದಲ್ಲಿ ಯಾವ ಮಂತ್ರಾಸ್ತ್ರವನ್ನು ನೀನು ಕಲ್ತಿದ್ದೀಯೋ, ವಿಶ್ವಾಮಿತ್ರರು ಯಾವ ಮಂತ್ರಾಸ್ತ್ರಗಳನ್ನು ನಿನಗೆ ಉಪದೇಶ ಮಾಡಿದ್ದಾರೋ ಆ ಮಂತ್ರಾಸ್ತ್ರಗಳು ಗುಣಶಾಲಿಯಾದಂಥ ನಿನ್ನನ್ನು ಅರಣ್ಯದ ಮಧ್ಯದಲ್ಲಿ ರಕ್ಷಣೆ ಮಾಡಲಿ. ಮಗು, ಸುದೀರ್ಘ ಕಾಲ ನೀನು ಪಿತೃಸೇವೆ ಮಾಡಿದ್ದಿ, ಮಾತೃಸೇವೆ ಮಾಡಿದ್ದಿ, ಸತ್ಯದಿಂದ ನಡೆದಿದ್ದಿ. ಈ ಪಿತೃಸೇವೆಯ ಪುಣ್ಯ, ಮಾತೃಸೇವೆಯ ಪುಣ್ಯ, ನಿನ್ನ ಸತ್ಯ, ಇದೆಲ್ಲವೂ ಕೂಡ ದೀರ್ಘಕಾಲ ನಿನ್ನನ್ನು ರಕ್ಷಣೆ ಮಾಡಲಿ. ಅರಣ್ಯದಲ್ಲಿ ನೀನು ಇರುವಾಗ ಅರಣ್ಯದಲ್ಲಿರತಕ್ಕಂಥ ಸಮಿತ್ತುಗಳು, ದರ್ಭೆಗಳು, ಪವಿತ್ರಗಳು, ಅಗ್ನಿವೇದಿಕೆಗಳು, ಆಶ್ರಮಗಳು, ಬ್ರಾಹ್ಮಣರು, ಪೂಜಾಸ್ಥಳಗಳು, ಬೆಟ್ಟಗಳು, ವೃಕ್ಷಗಳು, ಗಿಡಗಳು, ಕೊಳಗಳು ಇವೆಲ್ಲವೂ ನಿನ್ನನ್ನು ಕಾಪಾಡಬೇಕು. ಅಂದರೆ ಸಮಿತ್ತು ಮೊದಲಾದವುಗಳಿಂದ ಅವುಗಳ ಅಧಿಷ್ಠಾತೃ ದೇವತೆಗಳನ್ನು ಪರಿಗಣಿಸಬೇಕು ಅಂತ ಹಿರಿಯರು ಹೇಳ್ತಾರೆ. ಇವೆಲ್ಲವೂ ನಿನಗೆ ಒಳಿತನ ಮಾಡಲಿ. ಪತಂಗಾಹ ಪನ್ನಗಾಹ ಸಿಂಹಾಸ್ತ್ವಾಂ ರಕ್ಷಂತು ನರೋತ್ತಮ. ಅಲ್ಲಿ ಹೇಳ್ತಾರೆ, ಹಕ್ಕಿಗಳಿರ್ಬೋದು, ಹಾವುಗಳಿರಬಹುದು, ಸಿಂಹಗಳಿರಬಹುದು, ಅರಣ್ಯದಲ್ಲಿ ಕ್ರೂರವಾದಂಥ ಈ ಎಲ್ಲ ಜಂತುಗಳಿರ್ತವೆ, ಇವೆಲ್ಲ ನಿನ್ನನ್ನು ಕಾಪಾಡಲಿ. ಅಷ್ಟು ಮಾತ್ರ ಅಲ್ಲ, ಸಾಧ್ಯರು, ವಿಶ್ವೇ ದೇವತೆಗಳು, ಮರುತ್ತುಗಳು, ಮಹರ್ಷಿಗಳು ನಿನಗೆ ಮಂಗಳವನ್ನು ಉಂಟು ಮಾಡಲಿ. ಧಾತ, ವಿಧಾತ, ಪೂಷ, ಭಗ, ಅರಿಯಮ, ಇಂದ್ರಾದಿ ದಿಕ್ಪಾಲಕರು ನಿನಗೆ ಒಳಿತನ ಉಂಟು ಮಾಡಬೇಕು.
ಅಷ್ಟು ಮಾತ್ರ ಅಲ್ಲ, ಋತವಶ್ಚೈವ ಪಕ್ಷಾಶ್ಚ ಮಾಸಾಹ ಸಂವತ್ಸರಾಹ ಕ್ಷಪಾಹ. ಬಹಳ ಚಂದದಲ್ಲಿ ಹೇಳ್ತಾರೆ. ಋತು, ಪಕ್ಷ, ಮಾಸ, ಸಂವತ್ಸರಗಳು, ಹಗಲು ರಾತ್ರಿಗಳು, ಮುಹೂರ್ತಗಳು, ರಾಮ ಇವೆಲ್ಲ ನಿನಗೆ ಮಂಗಳವನ್ನ ಉಂಟು ಮಾಡಲಿ. ಧ್ಯಾನ, ಏಕಾಗ್ರತೆ, ಧರ್ಮ ಯಾವುದಿದೆ ಇದು ನಿನ್ನನ್ನು ಕಾಪಾಡಲಿ. ಪರಮ ಪುರುಷನಾದ ಭಗವಾನ್ ಕುಮಾರಸ್ವಾಮಿ, ಸೋಮ, ಬೃಹಸ್ಪತಿ ಇವರು ನಿನ್ನನ್ನು ಕಾಪಾಡಲಿ. ಅಷ್ಟು ಮಾತ್ರ ಅಲ್ಲ, ಸಪ್ತರ್ಷಯೋ ನಾರದಶ್ಚ ತೇ ತ್ವಾಂ ರಕ್ಷಂತು ಸರ್ವತಃ ಏಚಾಪಿ ಸರ್ವತಃ ಸಿದ್ಧ ದಿಶಶ್ಚ ಸ ದಿಗೀಶ್ವರಾಹ. ಸಪ್ತರ್ಷಿಗಳು, ನಾರದ ಮುನಿಗಳು ನಿನ್ನನ್ನು ರಕ್ಷಣೆ ಮಾಡಲಿ. ಸಿದ್ಧ ಪುರುಷರು, ದಿಕ್ಕುಗಳನ್ನು, ದಿಕ್ಪಾಲಕರನ್ನು ನಾನು ಬೇಡಿಕೊಳ್ತೇನೆ, ಅವರೆಲ್ಲ ನಿನಗೆ ಕಾಡಿನ ಮಧ್ಯದಲ್ಲಿ ರಕ್ಷಣೆಯನ್ನು ಒದಗಿಸಲಿ. ಸಕಲ ನಕ್ಷತ್ರಗಳನ್ನು ನಾನು ಪ್ರಾರ್ಥನೆ ಮಾಡ್ತೇನೆ, ಗ್ರಹಗಳನ್ನು ಬೇಡಿಕೊಳ್ತೇನೆ, ದೇವತೆಗಳನ್ನು ಕೇಳಿಕೊಳ್ತೇನೆ, ಅವರೆಲ್ಲ ರಕ್ಷಣೆ ಮಾಡಲಿ. ಹಗಲು ರಾತ್ರಿಗಳು, ಸಂಧ್ಯಾ ದೇವತೆಗಳು, ಆರು ಋತುಗಳು, ಮಾಸಗಳು, ಸಂವತ್ಸರಗಳು, ಕಲೆಗಳು, ಕಾಷ್ಟಗಳು. ಹದಿನೆಂಟು ನಿಮಿಷಗಳಿಗೆ ಒಂದು ಕಾಷ್ಟ ಅಂತ ಕರೀತಾರೆ, ಮೂವತ್ತು ಕಾಷ್ಟಗಳಿಗೆ ಒಂದು ಕಲೆ. ಸಮಯವನ್ನು ನಿರ್ಧಾರ ಮಾಡತಕ್ಕಂಥ ಒಂದು ಪ್ರಮಾಣ ಅದು. ಅವುಗಳು ನಿನ್ನನ್ನು ರಕ್ಷಣೆ ಮಾಡಲಿ. ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಮುನಿವೇಷವನ್ನು ಧರಿಸಿ ನೀನು ಸಂಚಾರ ಮಾಡುವಾಗ ಇವೆಲ್ಲ ನಿನಗೆ ಸೌಖ್ಯವನ್ನು, ಒಳಿತನ್ನು ಉಂಟು ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಆದಿತ್ಯರು, ದೈತ್ಯರು ನಿನಗೆ ಸುಖವನ್ನು ಉಂಟು ಮಾಡಲಿ. ಅರಣ್ಯದಲ್ಲಿರತಕ್ಕಂಥ ರಾಕ್ಷಸರು, ಪಿಶಾಚರಿದ್ದಾರಲ್ಲ, ಅವರು ಮಾಂಸಭಕ್ಷಕರು, ನರಮಾಂಸಭಕ್ಷಕರು, ಅವರಿಂದ ನಿನಗೆ ಆಪತ್ತು ಬರದೇ ಇರಲಿ ರಾಮ. ಅರಣ್ಯದ ಮಧ್ಯದಲ್ಲಿ ಇರತಕ್ಕಂಥ ಜೀವಿಗಳ ಸಂಖ್ಯೆನ ನಾನು ಹೇಳಬಲ್ಲೇನೆ ಮಗು? ಕಪಿಗಳಿವೆ, ಚೇಳುಗಳಿವೆ, ಹಾವುಗಳಿವೆ, ಹುಳು ಹುಪ್ಪಟೆಗಳಿವೆ. ಇದು ಯಾವುದರಿಂದಲೂ ನಿನಗೆ ಭಯ ಬರದೇ ಇರಲಿ ಮಗು. ಕಾಡಾನೆ, ಸಿಂಹ, ಹುಲಿ, ಕರಡಿ, ಕಾಡು ಹಂದಿ, ಕಾಡು ಕೋಣ ಮೊದಲಾದ ಜೀವಿಗಳಲ್ಲಿ ಇರ್ತವೆ. ಇವು ಯಾವೂ ಕೂಡ ನಿನಗೆ ತೊಂದರೆಯನ್ನು ಉಂಟು ಮಾಡದೇ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ನರಮಾಂಸವನ್ನು ತಿನ್ನುವ ಭಯಂಕರವಾದ ಪ್ರಾಣಿಗಳಿಂದ ನಿನಗೆ ತೊಂದರೆ ಆಗದೇ ಇರಲಿ ಅಂತ ನಾನು ಬೇಡಿಕೊಳ್ತೇನೆ. ಯಾವ ಬಾಧೆಯೂ ನಿನಗೆ ಬರದೇ ಇರಲಿ. ನೀನು ಸಂಚರಿಸುವಂಥ ಮಾರ್ಗಗಳಲ್ಲಿ ನಿನಗೆ ಶುಭವನ್ನೇ ಅವು ಉಂಟು ಮಾಡಲಿ. ನಿನ್ನ ಪರಾಕ್ರಮ, ಶಕ್ತಿ, ಸಾಮರ್ಥ್ಯ ಏನಿದೆ ಇದನ್ನು ನಿನ್ನನ್ನು ಇದು ನಿನ್ನನ್ನು ರಕ್ಷಣೆ ಮಾಡಲಿ. ನಿನ್ನ ಮನಸ್ಸಿನಲ್ಲಿ ಯಾವ ಇಷ್ಟಾರ್ಥ ಇದೆಯೋ ಅದೆಲ್ಲ ಸಿದ್ಧಿಸಲಿ, ನಿನಗೆ ಕಲ್ಯಾಣವಾಗಲಿ. ಸರ್ವ ಸಂಪತ್ತಯೇ ರಾಮ ಸ್ವಸ್ತಿಮಾನ್ ಗಚ್ಚ ಪುತ್ರಕ, ಬಹಳ ಚಂದದಲ್ಲಿ ಹೇಳ್ತಾಳೆ.
ಇಷ್ಟಾರ್ಥ ಸಿದ್ಧಿಯಾಗಲಿ, ಕಲ್ಯಾಣವಾಗಲಿ. ಅಂತರಿಕ್ಷದಲ್ಲಿರುವ, ಭೂಮಿಯಲ್ಲಿರುವ ಸಕಲ ದೇವತೆಗಳು ನಿನಗೆ ಒಳ್ಳೆಯದನ್ನು ಮಾಡಲಿ. ಯಾವೆಲ್ಲ ಕ್ರೂರ ಗ್ರಹಗಳಿದ್ದಾರೆ ಅವರೆಲ್ಲ ಶಾಂತವಾಗಲಿ. ಶುಕ್ರ, ಚಂದ್ರ, ಸೂರ್ಯ, ಕುಬೇರ, ಯಮ ಇವರನ್ನು ನಾನು ಅರ್ಚನೆ ಮಾಡ್ತೇನೆ. ದಂಡಕಾರಣ್ಯದಲ್ಲಿ ಇವರು ನಿನ್ನನ್ನು ರಕ್ಷಣೆ ಮಾಡಲಿ, ಪಾಲಿಸಲಿ. ಆ ಅರಣ್ಯದ ಮಧ್ಯದಲ್ಲಿ ಕೊಳದಲ್ಲಿ ನೀನು ಸ್ನಾನ ಮಾಡ್ತಾ ಇದ್ದರೆ ಆ ಸ್ನಾನ ಮಾಡುವ ಸಮಯದಲ್ಲಿ ಅಗ್ನಿ, ವಾಯು, ಅಗ್ನಿಹೋತ್ರ, ಧೂಮ, ಋಷಿಗಳು ನಿನಗೆ ಉಪದೇಶ ಮಾಡಿದಂತಹ ಮಂತ್ರಗಳು ಇವೆಲ್ಲ ನಿನ್ನನ್ನು ರಕ್ಷಣೆ ಮಾಡಲಿ. ಸಕಲ ಪ್ರಾಣಿಗಳಿಗೆ ರಕ್ಷಕನು, ಸಕಲ ಲೋಕಗಳಿಗೆ ಸ್ವಾಮಿಯಾದಂಥ ಬ್ರಹ್ಮದೇವ, ಆ ಋಷಿಗಳು ಇವರೆಲ್ಲ ನಿನಗೆ ಸದಾಕಾಲ ಒಳಿತನ ಉಂಟು ಮಾಡಲಿ. ಅರಣ್ಯವಾಸಿಯಾದಂಥ ನಿನ್ನನ್ನು ದೇವತೆಗಳು ಕಾಪಾಡಬೇಕು ಮಗು. ಹೀಗೆ ಬಹುವಿಧವಾಗಿ ರಾಮನಿಗೆ ಮಂಗಲವನ್ನು ಬಯಸ್ತಾ ಕೌಸಲ್ಯೆ ಗಂಧ ಪುಷ್ಪಾದಿಗಳಿಂದ ದೇವತೆಗಳನ್ನು ಪೂಜೆ ಮಾಡ್ತಾಳೆ. ಆ ಸಮಯದಲ್ಲಿ ಸ್ತೋತ್ರಗಳಿಂದ ಅವರನ್ನೆಲ್ಲ ಸ್ತುತಿ ಮಾಡ್ತಾಳೆ. ಶ್ರೀರಾಮನಿಗೆ ಮಂಗಳವಾಗಲಿ ಅಂಥೇಳಿ ಮಹಾತ್ಮರಾದಂಥ ಬ್ರಾಹ್ಮಣರನ್ನು ಕರೆಸಿ ಅಗ್ನಿಯಲ್ಲಿ ವಿಧಿವತ್ತವಾಗಿ ಹವನಗಳನ್ನು ಮಾಡಿಸ್ತಾಳೆ, ಹೋಮಗಳನ್ನು ಮಾಡಿಸ್ತಾಳೆ. ಇದಕ್ಕೋಸ್ಕರ ತುಪ್ಪವನ್ನು, ಬಿಳಿಯ ಹೂಗಳನ್ನು, ಸಮಿತ್ತುಗಳನ್ನು, ಸಾಸಿವೆಗಳನ್ನು ತರಿಸ್ತಾಳೆ. ಪುರೋಹಿತರು ಶ್ರೀರಾಮನಿಗೆ ಕ್ಷೇಮವಾಗಲಿ ಅಂಥೇಳಿ ಶಾಂತಿ ಹೋಮವನ್ನು ಮಾಡಿ ಅವಶಿಷ್ಟವಾದಂಥ ಹವಿಸ್ಸಿನಿಂದ ಹೊರಗಡೆಯಲ್ಲಿ ಬಲಿಗೆ ಬಲಿಯನ್ನು ಕೊಟ್ಟು ಅನಂತರದಲ್ಲಿ ಆತನಿಗೆ ರಕ್ಷಾಸೂತ್ರವನ್ನು ಕಟ್ಟುತ್ತಾರೆ. ರಾಮನಿಗೆ ಆಶೀರ್ವಾದದ ಮಂತ್ರಗಳನ್ನು ಹೇಳಿ ಶುಭವನ್ನು ಬಯಸ್ತಾರೆ. ಹೀಗೆ ಶುಭವನ್ನು ಬಯಸಿದಂತಹ ಬ್ರಾಹ್ಮಣರಿಗೆ, ಪುರೋಹಿತರಿಗೆ ದಕ್ಷಿಣೆಯನ್ನು ಕೊಟ್ಟು, ಯಥೇಚ್ಛವಾಗಿ ದಕ್ಷಿಣೆಯನ್ನು ಕೊಟ್ಟು ಕೌಸಲ್ಯ ಕಳುಹಿಸಿ ಕೊಡ್ತಾಳೆ. ಆ ಸಮಯದಲ್ಲಿ ರಾಮನ ಬಗೆಗಿನ ಪ್ರೀತಿಯಿಂದ ಅವಳು ಹೇಳತಕ್ಕಂಥ ಮಾತು, ಮಗು ರಾಮಚಂದ್ರ, ನಿನಗೆ ಹೇಗೆ ಒಳಿತಾಗಬೇಕು ಅಂತ ನಾನು ಬಯಸ್ತೇನೆ ಅಂದರೆ, ಸಮಸ್ತ ದೇವತೆಗಳಿಂದ ವಂದಿತನಾದಂಥ ದೇವೇಂದ್ರನಿಗೆ ವೃತ್ರಾಸುರನ ಸಂಹಾರಕ್ಕೆ ಹೊರಟಾಗ ಯಾವ ಮಂಗಳ ಉಂಟಾಯಿತೋ ಅಂತಹ ಮಂಗಳ ನಿನಗೆ ಉಂಟಾಗಬೇಕು. ವೃತ್ರಾಸುರನ ಸಂಹಾರ ಕಾಲದಲ್ಲಿ ಇಂದ್ರ ಎಂತಹ ಬಲವನ್ನು ಪಡೆದನೋ ಆ ಬಲವನ್ನು ನೀನು ಪಡಿಬೇಕು. ಹಿಂದೊಂದು ಸಮಯದಲ್ಲಿ ಗರುತ್ಮಂತ ಅಮೃತವನ್ನು ತರುವುದಕ್ಕೋಸ್ಕರ ಹೊರಟ. ಆಗ ವಿನತೆ ಅವನಿಗೆ ಮಂಗಳವನ್ನು ಬಯಸಿದ್ದಾಳೆ, ಅಂತಹ ಮಂಗಳ ನಿನಗೆ ಉಂಟಾಗಲಿ. ಸಮುದ್ರ ಮಥನ ಕಾಲದಲ್ಲಿ ಅಮೃತವನ್ನು ತೆಗೆದಾಗ ಇಂದ್ರ ವಜ್ರಧಾರಿಯಾಗಿ ದೈತ್ಯರನ್ನು ಸಂಹಾರ ಮಾಡಿದಾನೆ. ಆ ದೈತ್ಯರನ್ನು ಸಂಹಾರ ಮಾಡುವಂತಹ ಕಾಲದಲ್ಲಿ ಅದಿತಿ ಯಾವ ಮಂಗಲವನ್ನು ಬಯಸಿದ್ದಳೋ ಅಂತಹ ಮಂಗಳ ನಿನಗೆ ಉಂಟಾಗಲಿ.
ಮಹಾವಿಷ್ಣು ವಾಮನಾವತಾರವನ್ನು ಮಾಡಿ ಜಗತ್ತನ್ನು ಅಳೆಯಲಿಕ್ಕೆ ಹೊರಟಾಗ, ಆ ಮೂರು ಹೆಜ್ಜೆಗಳನ್ನು ಇಡುವುದಕ್ಕೆ ಹೊರಟಾಗ ಮಹಾ ತೇಜಸ್ವಿಯಾದಂತಹ ಆ ಮಹಾವಿಷ್ಣುವಿಗೆ ಯಾವ ಮಂಗಳ ಉಂಟಾಯಿತೋ ಅದೇ ಮಂಗಳ ನಿನಗಾಗಬೇಕು ಮಗು. ಸಮಸ್ತ ಋತುಗಳು, ಸಾಗರಗಳು, ದ್ವೀಪಗಳು, ವೇದಗಳು, ಲೋಕಗಳು, ದಿಕ್ಕುಗಳು ಮಂಗಳಮೂರ್ತಿಗಳಾಗಿ ನಿನ್ನ ಎದುರಿನಲ್ಲಿ ಕಾಣಿಸಿಕೊಳ್ಳಬೇಕು. ಮಂಗಳ ಪರಂಪರೆಯನ್ನು ಅನುಗ್ರಹಿಸಬೇಕು ಅವು. ಹೀಗೆ ಹೇಳಿ ಶ್ರೀರಾಮನ ಶಿರಸ್ಸಿನ ಮೇಲೆ ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಮಾಡ್ತಾಳೆ ಕೌಸಲ್ಯೆ. ಇದನ್ನೆಲ್ಲ ರಾಮ ಕಣ್ಣರಳಿಸಿ ನೋಡ್ತಾನೆ. ತೃಪ್ತಿ ಇಲ್ಲ ಕೌಸಲ್ಯೆಗೆ. ಹದಿನಾಲ್ಕು ವರ್ಷ ತನ್ನ ಪುತ್ರ ದೂರದಲ್ಲಿರ್ತಾನೆ, ಹೇಗೆ ಆತನನ್ನು ಅಗಲಿ ಇರಲಿ? ರಾಮನ ಮೈಯನ್ನು ನೇವರಿಸ್ತಾಳೆ, ಸುಗಂಧವನ್ನು ಲೇಪಿಸ್ತಾಳೆ, ಶುಭಕರವಾದಂಥ ಮೂಲಿಕೆಯಿಂದ ಅವನಿಗೆ ರಕ್ಷೆಯನ್ನು ಕಟ್ಟಿ ಅಭಿಮಂತ್ರಿಸ್ತಾಳೆ. ಕೌಸಲ್ಯೆಯ ಹೃದಯ ದುಃಖದಿಂದ ಕುಸಿದು ಹೋಗ್ತಾ ಇದೆ. ಆದರೆ ಮಾತಿನಲ್ಲಿ ಮಾತ್ರ ಸಂತೋಷದಿಂದ ಇರುವಂತೆ ತೋರಿಸಿಕೊಳ್ತಾಳೆ. ಮಗನನ್ನ ಸೆಳೆದು ಒಪ್ಪಿಕೊಳ್ತಾಳೆ, ಶಿರವನ್ನು ಅಗ್ರಾಣಿಸ್ತಾಳೆ, ತಡವರಿಸ್ತಾಳೆ, ತೊದಲುತ್ತಾಳೆ, ಪುನಃ ಪುನಃ ಹೇಳಿದ ಮಾತನ್ನೇ ಹೇಳ್ತಾಳೆ. ಅವಳು ಹೇಳ್ತಾಳೆ, ಅವದತ್ ಪುತ್ರ ಸಿದ್ಧಾರ್ಥೋ ಗಚ್ಚ ರಾಮ ಯಥಾ ಸುಖಂ. ಮಗು ರಾಮ, ನಿನ್ನ ಇಷ್ಟ ನೆರವೇರಲಿ, ಸುಖವಾಗಿ ಹೋಗಿ ಬಾ ಮಗು. ಅರೋಗಂ, ರೋಗರಹಿತನಾಗಿ ಹಿಂತಿರುಗಿ ಬಾ ನೀನು. ನೀನು ಅಯೋಧ್ಯೆಗೆ ಹಿಂತಿರುಗಿ ಬರುವಾಗ ಯಾವುದೇ ರೋಗವಿಲ್ಲದೆ ಕ್ಷೇಮವಾಗಿ ಹಿಂತಿರುಗಿ ಬರಬೇಕು ಅಂತ ನಾನು ಬಯಸ್ತೇನೆ. ಈ ರಾಜ್ಯವನ್ನು ಆಳುವುದಕ್ಕೆ ನೀನೇ ಯೋಗ್ಯನಾದವನು. ಮತ್ತೆ ಹದಿನಾಲ್ಕು ವರ್ಷದ ನಂತರ ಹಿಂತಿರುಗಿ ಬಂದು ಅಯೋಧ್ಯೆಯ ಸಿಂಹಾಸನದ ಮೇಲೆ ನೀನು ಕುಳಿತುಕೊಳ್ಳುವುದನ್ನು ನಾನು ಕಾಣಬೇಕಾಗಿದೆ. ಅಂತಹ ಮಂಗಳ ನಿನಗೆ ಉಂಟಾಗಲಿ. ಆಗ ಮಾತ್ರ ನನಗೆ ಈಗ ಉಂಟಾದಂಥ ದುಃಖ ನಿವಾರಣೆಯಾಗ್ತದೆ, ನನ್ನ ಚಿಂತೆ ದೂರವಾಗ್ತದೆ. ಪೂರ್ಣಚಂದ್ರನು ಉದಿಸಿದ ರೀತಿಯಲ್ಲಿ ನೀನು ಕಾಡಿನಿಂದ ಬಂದದ್ದನ್ನು ನಾನು ನೋಡಬೇಕು. ಅಂತಹ ಅವಕಾಶವನ್ನು ನನಗೆ ಕಲ್ಪಿಸಿಕೊಡು. ತಂದೆಯ ಆಜ್ಞೆಯನ್ನು ಪರಿಪಾಲನೆ ಮಾಡಿದಂಥ ಪುಣ್ಯ ನಿನಗೆ ಸಿಗಬೇಕು. ಆ ಮೂಲಕ ನೀನು ವನವಾಸವನ್ನು ಮಾಡಬೇಕು. ಆದರೆ ಆ ವನವಾಸದಿಂದ ಹಿಂತಿರುಗಿ ಬಂದು ಪುಣ್ಯಶಾಲಿಯಾಗಿ ಸಿಂಹಾಸನದ ಮೇಲೆ ಕುಳಿತದ್ದನ್ನು ನಾನು ನೋಡಬೇಕು. ಮಂಗಳಕರವಾಗಿ ವನವಾಸವನ್ನು ಮುಗಿಸಿ ಬಂದು ನನ್ನ ಸೊಸೆಯಾದಂಥ ಸೀತೆಯನ್ನು ನೀನು ಸೇರುವ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೇನೆ. ಮಗು, ನನ್ನ ಕೋರಿಕೆಯನ್ನು ಮುನ್ನಡೆಸು.
ನಾನು ಸದಾಕಾಲ ಪೂಜೆ ಮಾಡತಕ್ಕಂಥ ಪರಮೇಶ್ವರನು, ಆ ದೇವತೆಗಳು, ಮಹರ್ಷಿಗಳು, ಪನ್ನಗರು, ದಿಗ್ದೇವತೆಗಳು ಇವರೆಲ್ಲ ನಿನಗೆ ಒಳಿತನ್ನು ಉಂಟು ಮಾಡಬೇಕು ಮಗು. ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಹೋಗ್ತಾ ಇದ್ದೆ, ನಿನಗೆ ಒಳ್ಳೆಯದಾಗಲಿ. ಈ ಬಗೆಯಲ್ಲಿ ಆಶೀರ್ವಾದವನ್ನು ಮಾಡಿ ರಾಮನನ್ನು ಪುನಃ ಪುನಃ ಒಪ್ಪಿಕೊಳ್ಳುತ್ತಾಳೆ. ರಘುವಂಶಕ್ಕೆ ತಿಲಕನಂತೆ ಇರುವಂಥವನು ಶ್ರೀರಾಮಚಂದ್ರ. ಆ ಸಮಯದಲ್ಲಿ ತಾಯಿ ತೋರಿಸ್ತಾ ಇರತಕ್ಕಂಥ ವಾತ್ಸಲ್ಯವನ್ನು, ಮಮತೆಯನ್ನು ನೋಡಿ ಆತನಿಗೆ ಮಾತು ಹೊರಡದೇ ಹೋಗ್ತದೆ. ತಾಯಿಯ ಎರಡೂ ಕಾಲುಗಳನ್ನು ಹಿಡಿ ಹಿಡಿದು ಪುನಃ ಪುನಃ ನಮಸ್ಕಾರ ಮಾಡ್ತಾನೆ. ಅನಂತರದಲ್ಲಿ ಇನ್ನು ಹೇಳಬೇಕಾದವಳು ಒಬ್ಬಳಿದ್ದಾಳೆ, ತನ್ನ ಪ್ರಿಯಮಡದಿಯಾದಂತಹ ಸೀತೆ ಅಂತ ಯೋಚನೆ ಮಾಡಿ ತಾಯಿಗೆ ಪುನಃ ಪುನಃ ನಮಸ್ಕಾರ ಮಾಡಿ ಸೀತೆಯ ಅಂತಃಪುರದ ಕಡೆಗೆ ರಾಮ ಹೆಜ್ಜೆ ಹಾಕ್ತಾನೆ. ಅಯೋಧ್ಯಾಕಾಂಡದಲ್ಲಿ ಬರತಕ್ಕಂತಹ ಕೌಸಲ್ಯ ರಾಮನಿಗೆ ಮಂಗಳವನ್ನು ಬಯಸತಕ್ಕಂತಹ ಈ ಭಾಗ ಅತ್ಯಂತ ಮನೋಹರವಾಗಿದೆ. ನಮಸ್ಕಾರ.